ಇದು ನಿಮ್ಮ JBH 63 appliance channel. ಕತ್ತಲಗೆರೆ ಕೃಷಿ ವಿ ವಿ ಸಂಶೋಧನಾ ಕೇಂದ್ರದಿಂದ ಅಡಿಕೆ ಬೆಳೆ ಮಹತ್ವ ರೈತರಿಗೆ ತರಬೇತಿ ಶಿಬಿರ, ಒಂದು ದಿನ ತರಬೇತಿ ಕಾರ್ಯಕ್ರಮ. ಅಡಿಕೆ ಬೆಳೆಯಲ್ಲಿ ಅಧಿಕ ಆದಾಯಕ್ಕಾಗಿ ಮಿಶ್ರ ಅಂತರ ಬೆಳೆಗಳು ಹಾಗೂ ಸಮಗ್ರ ಕೀಟ ಮತ್ತು ರೋಗಗಳ ಹತೋಟಿ ಕ್ರಮಗಳು ಕಾರ್ಯಕ್ರಮವನ್ನು ತೇಜಸ್ವಿ ಪಾಟೀಲರು ಹಾಗೂ ಅವರ ಶ್ರೀಮತಿ ಲತಾ ತೇಜಸ್ವಿ ಪಾಟೀಲರು ಉದ್ಘಾಟಿಸಿ ತದನಂತರ ತರಬೇತಿಗೂ ಹಾಜರಿದ್ದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ ನಾಗರಾಜ್ ಅಡಿವೆಯಪ್ಪನವರ ಮತ್ತು ಡಾಕ್ಟರ್ ಓಂಕಾರಪ್ಪ ಸರ್ ಆಗಮಿಸಿದ್ದರು. ಸುಮಾರು 65ಕ್ಕೂ ಹೆಚ್ಚು ರೈತರು ತರಬೇತಿಗೆ ತುಂಬಾ ಆಸಕ್ತಿಯಿಂದ ಭಾಗವಹಿಸಿದ್ದರು. ಡಾಕ್ಟರ್ ಗಂಗಪ್ಪ ಗೌಡ she Birdara ಅವರು ತರಬೇತಿ ಆಯೋಜಿಸಿ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ್ದರು. ವರದಿ ಪುರಂದರ ಲೋಕಿಕೆರೆ, ಹಿರಿಯ ಪತ್ರಕರ್ತರು. ಇದು ನಿಮ್ಮ JBH 63 appliance channel. ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ.